ವೃಷಭಾವತಿ ನೀರೇನು ನೆಲಮಂಗಲಕ್ಕೆ ಬರ್ತಾ ಇದೆ, ಅದನ್ನ ವಿರೋಧ ಮಾಡಬೇಕು ಅಂತ ಬಂದಿರೋ ವಿರೋಧ ಪಕ್ಷದವ್ರಿಗೆ ನಾನು ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರು ಇರ್ಬೋದು, ನಮ್ಮ ಜಗದೀಶ್ ಚೌಧರಿ ಅಣ್ಣವ್ರು ಇರ್ಬೋದು, ನೀವೇ ಕೂಡ ಎಷ್ಟು ಸಾರಿ ಯಾವ್ಯಾವ ಊರಿಗೆ ಎಲ್ಲೆಲ್ಲಿ ಹೋಗಿ ಜನಗಳನ್ನ ಕರ್ಕೊಂಬಂದು ಹೋರಾಟ ಮಾಡ್ತಿದ್ದೀರಾ? ರೈತರು ಯಾರಾದರೂ ಬಂದು ನಿಮ್ಮ ಹತ್ರ ನಮ್ಗೆ ನೀರು ಬೇಡ ನಿಲ್ಸಿ ಅಂತ ಹೇಳಿದ್ದೀರಾ? ಯಾರು ಹೇಳಿಲ್ವಲ್ಲ. ನೀವು ರಾಜಕೀಯ ಪಿತೂರಿಗೋಸ್ಕರ ಇದನ್ನ ಮಾಡ್ತಾ ಇದ್ದೀರಾ. ಇದು ನಿಮಗೆ ಶೋಭೆ ಥರ ಅಂತ ವಿಚಾರ ಅಲ್ಲ. ಶಾಸಕರು ನೀವು ಯಾರು ಏನೇ ಮಾಡಿದ್ರು ಬಗ್ಗುವಂಥವ್ರಲ್ಲ. ವಿದ್ಯಾವಂತರು, ಬುದ್ಧಿವಂತರು, ಭಾಳ ಕೆಲಸ ಮಾಡಬೇಕು ಅಂತಲೇ ಬಂದಿರೋರು. ಅವ್ರಿಗೆ ಹಿಂದೆ ಎಲ್ಲ ಏನೇನೋ ಹುಟ್ಟಿಸಿದ್ರ, ಎಲ್ಲಿಂದ ಬಂದವ್ರೆ, ಎಲ್ಲಿಂದನೋ ಬಂದವ್ರೆ, ಎಲ್ಲಿಂದನೋ ಬಂದವ್ರೆ ಅಂತ. ನೀವು ಊರಲ್ಲೇ ಇದ್ದವ್ರು ಏನು ಮಾಡಿದ್ರ? ತಾಲೂಕಲ್ಲೇ ಇದ್ದವ್ರು ಏನು ಕೆಲಸ ಮಾಡಿದ್ರ? ಇವತ್ತು ಅವ್ರು ಎಲ್ಲಿಂದನೋ ಬಂದ್ರೋ ಬಿಟ್ರೋ ಗೆದ್ರು, ಇವತ್ತು ತಾಲೂಕನ್ನ ಅಭಿವೃದ್ಧಿ ಮಾಡ್ತಾವ್ರೆ. ಈ ಥರ ಯಾರು ಮಾಡಿದ್ರು? ಯಾರು ಶಾಸಕರು ಮಾಡಿದ್ರು? ನೀವು ಮಾಡಿದ್ರಾ? ನಮ್ಮ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಸಾಹೇಬ್ರಿಗೆ ನಾನು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಹೇಬ್ರೆ, ನೀವು 10 ವರ್ಷ ಇಲ್ಲಿ MLA ಆಗಿದ್ರ, ನಾವು ನಿಮ್ಮ ಜೊತೆಲಿದ್ದು ಯಾವ್ಯಾವ ಕೆಲಸ ಮಾಡಿದ್ರ ನೀವು? ನಾವು ಸುಮ್ಮನೆ ಪಟ್ಟಿ ಕಟ್ಕೊಂತಿದ್ದೋ, ನಮ್ಮೂರಿಗೆ 10 ಕೋಟಿ ಮಾಡ್ಬಿಟ್ಟವ್ರೆ ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಅಂತ. ಅವರೆಲ್ಲ ಮಾಡ್ತಿದ್ದು. ಪಾಪ ಯಾರೋ ಕಾಂಟ್ರಾಕ್ಟರ್ ಹೋಗಿ ಏನೋ ಮಾಡಿ ಅವನು ಹಾಕ್ಸ್ಕೊಂಬರೋನು, ಯಾವ್ದ್ರಲ್ಲೋ ಕಾಸು ಹಾಕ್ಸ್ಕೊಂಡು ಕೆಲಸ ಮಾಡೋಕೆ ಬರೋನು, ಗುದ್ಲಿ ಪೂಜೆ ಮಾಡೋಕೆ ಬರ್ತಿರ್ಲಿಲ್ಲ ಇವರು. ಮುನಿಯಪ್ಪಣ ನಾನು ಬಂದ್ಮೇಲೆ ಬರ್ತೀನಿ ಅನ್ನೋರು. ಆ ಥರ MLA ನಮ್ಮವರು ಶ್ರೀನಿವಾಸ ಮೂರ್ತಿ ಅವರು. ಈಗಿರೋ ಶ್ರೀನಿವಾಸ್ ಅವರು ಆ ಥರ MLAನ? ಸುಮ್ಮನೆ ಯಾಕೆ ಏನೇನೋ ಮಾತಾಡಿ ಬಟ್ಟೆ ಹಾಕ್ಕಂತೀರ? ಸುಮ್ಮನೆ ಬಿಡಿ. ಇವಾಗ ಏನೋ ಕೆಲಸ ಮಾಡ್ತಿದ್ದಾರೆ, ಅಭಿವೃದ್ಧಿ ಮಾಡಬೇಕು ಅಂತ ಬಂದಿದ್ದಾರೆ, ಅವ್ರು ಮಾಡ್ತಾವ್ರೆ, ಅದನ್ನ ನೋಡ್ಕೊಂಡು ಕುತ್ಕೊಳ್ಳಿ. ನಿಮ್ಗೆ 10 ವರ್ಷ ಮುಗ್ದೋಯ್ತು ನಿಮ್ಮದು, ಈಗ 5 ವರ್ಷ ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ಅವ್ರು ಮಾಡ್ತಾರೆ ಬಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಮತ್ತೆ ನಮ್ಮ ನೆಲಮಂಗಲ ತಾಲೂಕಿಗೆ ಇವತ್ತೇನು ವೃಷಭಾವತಿ ಎರಡನೇ ಹಂತದಲ್ಲಿ ಸಂಸ್ಕರಿಸಿದ ನೀರನ್ನು ನಮ್ಮ ಎಲ್ಲ ರೈತರುಗಳು ಒಪ್ಕೊಂತಾರೆ. ಈ ಲೀಡ್ರ್ ಪಾಳೆ ಪಾರ್ಟಿ ಲೀಡ್ರುಗಳು ಒಪ್ತಾ ಇಲ್ಲ. ಅದಕ್ಕೆ ನೀವು ಲೀಡ್ರುಗಳು ಸುಮ್ಮನೆ ಇದ್ದರೆ ರೈತರಿಗೆ ಒಳ್ಳೇದಾಗುತ್ತೆ, ಅಂಥದ್ದೆಲ್ಲ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇವತ್ತೇನು ಎಲ್ಲರೂ ಕರೆಸಿ ನಂಗೆ ಹೇಳಿ ಮಾತಾಡೋಕ್ಕೆ ಅವಕಾಶ ಕೊಟ್ರೆ ನಿಮಗೆಲ್ಲರೂ.
ಅದಲ್ಲ, ನಾನು ಎರಡು ಮಾತಾಡಿ.